Hi everyone, welcome back to Siri vlog Kannada. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡ್ದಂತೆ ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತಿನ ಬೆಳಗಿನ ತಿಂಡಿಗೆ ಸಿಂಪಲ್ಲಾಗಿ ಬಿಸಿಬೇಳೆಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಕುಕ್ಕರಲ್ಲಿ ಒಂದು ಚಿಕ್ಕ ಗ್ಲಾಸ್ ಆಗುವಷ್ಟು ರೈಸ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಬೇಳೆ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಗೆಡ್ಡೆಕೋಸು, ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು ಇಷ್ಟು ತರಕಾರಿನ ಹಾಕ್ಕೊಂಡಿದ್ದೀನಿ. ಮನೇಲಿ ಏನೆಲ್ಲ ತರಕಾರಿ ಇರುತ್ತೋ ಅದನ್ನೆಲ್ಲ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಇದ್ದಿದ್ದೇ ಇಷ್ಟು, ಸೊ ಹಾಗಾಗಿ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ಹಸಿ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಮಧ್ಯದಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ನೀವು ಬಟಾಣಿನೂ ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿನ ಹಾಕಿ ಒಂದು 3 ವಿಜಿಲ್ ತಗೊಂಡ್ರೆ ಸಾಕು. ರೈಸ್ ರೆಡಿ ಆಗೋಷ್ಟರಲ್ಲಿ ಪಕ್ಕದಲ್ಲೇ ಒಗ್ಗರಣೆ ರೆಡಿ ಮಾಡ್ಕೊಬಿಡೋಣ. ಹಾಗಾಗಿ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಒಂದು 2 ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಳ್ಳೋಣ. ನಂತರ ಒಂದು 3 ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಹುಣಸೆಹಣ್ಣು ಬಳಸ್ತಿಲ್ಲ, ನೀವು ಬೇಕಿದ್ದರೆ ಹುಣಸೆಹಣ್ಣು ಕೂಡ ಬಳಸ್ಕೋಬೋದು. ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ಮು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೋಬೇಕಾಗುತ್ತೆ. ಟೊಮೊಟೊ ಸಾಫ್ಟ್ ಆಗಿದ್ದ ತಕ್ಷಣ 1-2 ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಬಿಸಿಬೇಳೆಬಾತು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನೀರಿನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಇವಾಗ ನೋಡಿ, ಇವಾಗ ಬೆಂದಿದೆ. ಈ ಕಡೆ ರೈಸ್ ಕೂಡ ರೆಡಿ ಇದೆ. ಇದಕ್ಕೆ ಒಗ್ಗರಣೆ ಮಿಶ್ರಣನ ಸೇರಿಸಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ಈ ಟೈಮಲ್ಲಿ ಸ್ವಲ್ಪ ಹಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ನಾವು ಸ್ವಲ್ಪ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟ್ವಿ. ಯಾಕಪ್ಪ ಅಂತಂದರೆ ಎಲ್ಲರೂ ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದರು, ಹಾಗಾಗಿ ಊರಿಗೆ ಬಂದ್ವಿ. ನೋಡಿ, ನಮ್ಮನ್ನು ಬೇಗ ಬನ್ನಿ ಬನ್ನಿ ಅಂತ ಹೇಳಿ ಇವರೆಲ್ಲ ಇನ್ನೂ ರೆಡಿನೇ ಆಗಿಲ್ಲ, ಇನ್ನೂ ರೆಡಿ ಆಗ್ತಾನೆ ಇದ್ದಾರೆ. ನಮ್ಮ ಅಣ್ಣ ಅಂತೂ ಹೊರಗಡೆ ನಿಂತ್ಕೊಂಡು ಎಲ್ಲರನ್ನೂ ಬೇಗ ಬನ್ನಿ ಬನ್ನಿ ಅಂದು ಸಾಕಾಗಿ ಸುಮ್ಮನೆ ನಿಂತ್ಬಿಟ್ಟ. ಆದರೂ ಇನ್ನೂ ಬಂದಿಲ್ಲ ಯಾರೂ. ಬೆಳಗ್ಗೆ 7:30ಗೆ ಹೊರಡಬೇಕು, ಬೇಗ ಬನ್ನಿ ಅಂತ ಹೇಳಿ 9:30, 9:45 ಆಗ್ತಿದೆ. ಇನ್ನೂ ಯಾರೂ ರೆಡಿ ಆಗಿಲ್ಲ, ಬರ್ತಾನೆ ಇಲ್ಲ. ಫೈನಲಿ ಎಲ್ಲ ಹೊರಟ್ವಿ.
ನಾಗರಾಜು ತೋರ್ಸ್ಬೇಕಂತೆ. ಏಯ್ ಮಾಮ, ಮಾಮ ಇಲ್ಲ, ಅಲ್ಲಿ ಬಂದವ್ರಿಂದೆ.
ಮಕ್ಳಿಗೆ ಏನೋ ಒಂಥರ ಖುಷಿ, ಎಲ್ಲೋ ಹೊರ್ಗಡೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ. ನಮಗೂ ಅಷ್ಟೇ, ಎಲ್ಲಾದರೂ ಈ ಥರ ಹೊರ್ಗಡೆ ಎಲ್ಲ ಒಟ್ಟಿಗೆ ಹೋಗ್ಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಫ್ಯಾಮಿಲಿಲೆಲ್ಲ ಒಟ್ಟಿಗೆ ಸೇರುವಂಥ ಅವಕಾಶ ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಎಲ್ಲೋ ಒಂದೊಂದು ಟೈಮ್ ಮಿಸ್ ಆಗುತ್ತೆ, ಇಲ್ಲ ಅಂತಲ್ಲ. ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ ಎಲ್ಲ ಒಟ್ಟಿಗೆ ಸೇರೋಕ್ಕೆ. ಒಟ್ಟಿಗೆ ಸೇರಿದಾಗಂತೂ ರಾತ್ರಿ ಇಡೀ ನಿದ್ದೆನೇ ಮಾಡೋದಿಲ್ಲ, ಬರೀ ಮಾತೇ ಆಗಿರುತ್ತೆ. ಅಷ್ಟು ಎಂಜಾಯ್ ಮಾಡ್ತೀವಿ. ಮುಂಚೆ ಎಲ್ಲ ಯಾವ ಫಂಕ್ಷನ್ನು ಮಿಸ್ಸೇ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಎಲ್ರಿಗೂ ಮದುವೆ ಆಗಿದೆ, ಮಕ್ಕಳು ಇದ್ದಾರೆ. ಸೊ ಮಕ್ಕಳು ಸ್ಕೂಲ್ ಅಂತೆ, ಫ್ಯಾಮಿಲಿ ಅಂತೆ, ಅತ್ತೆ ಮಾವ ಅಂತೆ, ಮನೆ, ಆಫೀಸು, ಇಲ್ಲ ಕೆಲಸ, ಏನಾದರೂ ಒಂದು ಕಮಿಟ್ಮೆಂಟ್ ಇದ್ದೇ ಇರುತ್ತಲ್ವ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರೋಕ್ಕಾಗ್ತಿರ್ಲಿಲ್ಲ. ಬಟ್ ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ, ಎಲ್ಲಾದರೂ ಫಂಕ್ಷನ್ಸ್ ಇದ್ದರೆ, ಇಲ್ಲ ಹಬ್ಬ ಏನಾದರೂ ಈ ಥರ ಮ್ಯಾರೇಜ್ ಏನಾದರೂ ಫಂಕ್ಷನ್ ಇತ್ತು ಅಂತಂದರೆ ಖಂಡಿತ ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ ಎಲ್ಲ ಒಟ್ಟಿಗೆ ಸೇರೋಕ್ಕೆ. ಸೇರಿದಾಗಂತೂ ನಮ್ಮ ಹರಟೆ ತುಂಟಾಟ ತುಂಬಾ ಫನ್ ಮಾಡ್ತೀವಿ, ಮಕ್ಳ ಜೊತೆ ಆಟ ಆಡ್ತೀವಿ. ತುಂಬಾ ಇಷ್ಟ ಆಗುತ್ತೆ ಈ ಥರ ಎಲ್ಲ ಸೇರೋದು. ಬಟ್ ಮುಂಚಿನ ಥರ ಇವಾಗ ಅಷ್ಟು ಟೈಮ್ ಇರಲ್ಲ, ಆದರೂ ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ. ಚಾನ್ಸ್ ಸಿಕ್ಕಿದ್ರೆ ಮಾತ್ರ ಖಂಡಿತ ಬಿಡೋದಿಲ್ಲ. ಇವತ್ತು ಅಪ್ಪಾಜಿ ಮತ್ತು ದೊಡ್ಡಪ್ಪ ಅವ್ರ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾವು ತುಂಬ ದಿನ ಆಗಿತ್ತು ನಮ್ಮ ಮನೆ ದೇವ್ರಿಗೆ ಹೋಗಿ, ಹಾಗಾಗಿ ಎರಡು ಫ್ಯಾಮಿಲಿನೂ ಸೇರಿ ಪ್ಲ್ಯಾನ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಣ್ಣನಿಗೆ ಹುಡುಗಿನ ಕೂಡ ನೋಡ್ತಾ ಇದ್ದೀವಿ, ಮದುವೆ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಬರೋಣ, ಒಳ್ಳೇದಾಗಲಿ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ತಂಗಿ ಇಬ್ಬರು ಮದುವೆ ಆದಮೇಲೆ ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಬಟ್ ಇವಾಗ ಹೋಗೋಣ ಅಂದಿದ ತಕ್ಷಣ ನಮಗೂ ಖುಷಿ ಆಯಿತು. ಆನ್ the way ಪೂಜೆ ಸಾಮಾನು ಬೇಕು ಅಂತ ಹೇಳಿ ದೊಡ್ಡಮ್ಮ ಮತ್ತು ಮಮ್ಮಿ ಹೋಗಿದ್ದರು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ನಮ್ಮ ಪಾಪನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ನಮ್ಮ ಯಜಮಾನ್ರು ಮತ್ತು ನಮ್ಮಣ್ಣ ನಮ್ಮ ಜೊತೆ ಬಂದಿರಲಿಲ್ಲ, ಅವರು ಬೈಕಲ್ಲಿ ಬರ್ತಾಯಿದ್ರು. ಹಾಗಾಗಿ ನನ್ನ ಮಗ ಅವ್ರ ಅಪ್ಪನ ನೋಡಿದ ತಕ್ಷಣವೇ ಫುಲ್ಲು ಅಪ್ಪ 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 ಅಂತಲೇ ಇದ್ದ. ಹಾಗಾಗಿ ಅವರು ಬಂದು ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಹಾಗೆ ಪೂಜೆ ಮಾಡ್ಸೋಕ್ಕೆ ಬೇಕಾಗಿರುವಂಥ ಪೂಜೆ ಸಾಮಾನೆಲ್ಲ ತಗೊಂಡು ಅಂತೂ ಇಂತೂ ಬಂದು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಅಂತೂ ಇಂತೂ ಬಂದು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಬಟ್ ದೇವಸ್ಥಾನ ನೋಡಿ ನಮಗೆ ತುಂಬಾ ಶಾಕ್ ಆಯಿತು. ಯಾಕಪ್ಪ ಅಂತಂದರೆ ದೇವಸ್ಥಾನನ ಹೊಸ್ದಾಗಿ ಕಟ್ಟಿದ್ರು. ನಾವು ಬಂದಾಗ ಮುಂಚೆ ಈ ಥರ ಇರಲಿಲ್ಲ.
ಆವಾಗಲೂ ತುಂಬಾ ಚೆನ್ನಾಗಿತ್ತು. ಬಟ್ ಇವಾಗ ಹೊಸ್ದಾಗಿ ಏನೇನೋ ಮಾಡಿದ್ದಾರೆ. ಮುಂಚೆ ಎಲ್ಲ ದೇವಸ್ಥಾನದ ಸುತ್ತ ಫುಲ್ಲು ಹಸಿರು ವಾತಾವರಣ, ಒಂದು ಸೈಡೆಲ್ಲ ನೀಲಗಿರಿ ಮರಗಳು, ಒಂದು ಸೈಡ್ ಕೊಣ, ಈ ಥರ ಎಲ್ಲ ಇತ್ತು. ಬಟ್ ಇವಾಗ ಊಟ ಡೈನಿಂಗ್ ಹಾಲು ಮತ್ತು ಚೌಟ್ರಿ ಎಲ್ಲ ಮಾಡಿಬಿಟ್ಟಿದ್ದಾರೆ. ದೇವಸ್ಥಾನ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಮುಂಚೆ ಇಷ್ಟೆಲ್ಲ ಇರಲಿಲ್ಲ, ಸಿಂಪಲ್ಲಾಗಿತ್ತು ದೇವಸ್ಥಾನ. ಬಟ್ ಆವಾಗ ಹೇಗಿತ್ತು ಜೋಶು ಇವಾಗಲೂ ಹಾಗೇ ಇದೆ. ಆವಾಗ ಹೇಗಿತ್ತು ರಶ್ಶು ಇವಾಗಲೂ ಕೂಡ ಹಾಗೇ ಇದೆ. ಸೋಮವಾರ ಆಗಿರೋದ್ರಿಂದ, ಸೋಮವಾರ ಮತ್ತು ಶುಕ್ರವಾರ ಇಲ್ಲಿ ಪೂಜೆ ನಡೆಯೋದ್ರಿಂದ ತುಂಬಾ ರಶ್ ಇತ್ತು. ಬಟ್ ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು, ನಮ್ಗೆ ಅದೇ ಖುಷಿ. ಮುಂಚೆ ಎಲ್ಲ ಸೇವೆ ಮಾಡಿದರೆ ಎಲ್ಲ ಹೊರಾಂಡದಲ್ಲಿ ಕುತ್ಕೊಂಡು ಅಡುಗೆ ಮಾಡಿ, ಒಂದಷ್ಟು ಜನ ಇಲ್ಲಿ ಒಂದಷ್ಟು ಜನ ಅಲ್ಲಿ ಅಡುಗೆ ಮಾಡೋರು, ಅನ್ನದಾನ ಎಲ್ಲ ಮಾಡೋರು. ಎಲ್ಲ ಕೆಳಗಡೆ ಕುತ್ಕೊಂಡು ಊಟ ಮಾಡೋದೇ ಒಂದು ಚೆಂದ ಇತ್ತು. ಬಟ್ ಇವಾಗೆಲ್ಲ ಡೈನಿಂಗ್ ಹಾಲೆಲ್ಲ ಮಾಡಿಬಿಟ್ಟಿದ್ದಾರೆ.
ಹಿಡ್ಕೊ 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 ಹಿಡ್ಕೊ.
ನಮ್ಮ ಯಜಮಾನ್ರು ನನ್ನ ಮಗನ ಆಟ ಆಡಿಸ್ತಿದ್ದಾರೆ ನೋಡಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ನಮ್ಮ ಪುಟ್ಟನ ಕೆಳಗಡೆ ಬಿಟ್ಟರೆ ನೋಡಿ ಯಾವ ಥರ ಬರ್ತಿದ್ದಾನೆ ಅಂತ. ಅವ್ನು ಕೆಳಗಡೆ ಬಿಟ್ಬಿಟ್ರೆ ಒಂಥರ ಇರೋದೇ ಇಲ್ಲ, ಸುತ್ತುತ್ತಾ ಇರ್ತಾನೆ. ಇನ್ನು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ಎಲ್ಲರೂ ಹೊರಗಡೆ ಬಂದ್ವಿ. ದೇವಸ್ಥಾನದ ಮುಂದೆ ತುಂಬ ಜನ ಸೇರಿದ್ರು. ಏನದು ಅಂತ ನೋಡೋಕೆ ಹೋದ್ವಿ. ಅಲ್ಲಿ ನೋಡಿದರೆ ಬಸವಪ್ಪನ ಪಾದ ಒಡ್ಡಿಸ್ತಾರಲ್ವ, ಸೊ ಅದು ನಡೀತಾ ಇತ್ತು. ನಮ್ಮ ಫ್ಯಾಮಿಲಿಲೂ ಎಲ್ಲ ನಾವು ಹೋಗಿ ಕೇಳೋಣ ಅಂತಂತ ಅಂದ್ಕೊಂಡು ಹೋದ್ವಿ. ಏನೋ ಒಂದು ನಂಬಿಕೆ ಅಲ್ವಾ, ಸೊ ಹಂಗಾಗಿ ಯಾವತ್ತೂ ಕೇಳಿರಲಿಲ್ಲ, ಇವತ್ತೊಂದು ಸರಿ ಕೇಳೋಣ ಅಂತ ಅಂದ್ಬಿಟ್ಟು ನಾನು, ಅಕ್ಕ, ಮಮ್ಮಿ, ಅಣ್ಣ, ದೊಡ್ಡಮ್ಮ, ಮಕ್ಕಳು ಎಲ್ಲ ಹೋದ್ವಿ. ತಂಗಿದಿರು ಇದ್ದರು, ಎಲ್ಲರೂ ಹೋದ್ವಿ. ಬಟ್ ಅಲ್ಲಿ ಕೇಳಿದ್ದು ಮಾತ್ರ ನಾವು ಮತ್ತು ನಮ್ಮ ಅಕ್ಕ ಇಬ್ಬರೇ ಕೇಳಿದ್ದು. ನಾನು ಯಾವತ್ತೂ ಎಲ್ಲೂ ಯಾವತ್ತೂ ಏನೂ ಕೇಳಿಲ್ಲ, ಇವತ್ತು ಕೇಳೋಣ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಭಯನೂ ಇತ್ತು. ಯಾಕಪ್ಪ ಅಂದರೆ ಬಸವಪ್ಪ ಎಲ್ಲಿ ಆಯ್ದು ಬಿಡುತ್ತೆ ಅಂತ ಹೇಳಿ ನಂಗೆ ಸ್ವಲ್ಪ ಹತ್ರ ಹೋಗೋಕ್ಕೆ ಭಯನೇ. ಹಂಗಾಗಿ ನಮ್ಮ ಯಜಮಾನ್ರು ಕೂಡ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರು.
ನಾನು ನಮ್ಮ ಯಜಮಾನ್ರು ಇಬ್ಬರು ಒಂದೇ ಮನಸ್ಸಿಂದ ಒಂದೇ ಥರ ಕೇಳಿಕೊಂಡು ಕೈಯೊಡ್ಡಿದ ತಕ್ಷಣ ಪಾದ ಇಡ್ತು. ನಮ್ಗೆ ಅದೇ ಖುಷಿಯಾಗಿದ್ದು. ಪಾದಕ್ಕೆ ನಮಸ್ಕಾರ ಮಾಡಿ ನಾವು ಎದ್ದು ಬಂದ್ವಿ. ನೆಕ್ಸ್ಟು ಅಕ್ಕ ಹೋದರು. ಅಕ್ಕ ನಮ್ಮ ಅಣ್ಣನ ಮದುವೆ ವಿಚಾರವಾಗಿ ಕೇಳೋಕೆ ಹೋಗಿದ್ರು. ನಮ್ಮ ಅಣ್ಣಂಗೆ ಸ್ವಲ್ಪ ಭಯ, ನಮ್ಮ ಅಣ್ಣನೇ ಕುತ್ಕೊ ಅಂತಂದರು ನಮ್ಮ ಅಣ್ಣನೂ ನನ್ನ ಥರನೇ ಭಯ ಪಟ್ಕೊಂಡು ನಿಂತಿದ್ದ, ಹೋಗಲಿಲ್ಲ. ಸೊ ಅಕ್ಕನೇ ಹೋಗಿ ಕೈಯೊಡ್ಡಿದ ತಕ್ಷಣ ಪಾದ ಕೊಡ್ತು ದೇವರು. ಸೊ ಅಕ್ಕನಿಗೂ ಫುಲ್ ಖುಷಿಯಾಗಿ ಅವಳು ನಮಸ್ಕಾರ ಮಾಡಿ ಎದ್ಲು. ಬಂದ್ವಿ, ಪ್ರಸಾದ ಕೊಡ್ತಿದ್ರು. ಸೊ ಪ್ರಸಾದ ಇಸ್ಕೊಂಡು ತಿಂತ ಹಂಗೆ ಡಿಸ್ಕಸ್ ಮಾಡ್ತಾಯಿದ್ವಿ.
ಇಲ್ಲ ಬಂದ್.
ಹುಡುಗಿನ ಆಲ್ರೆಡಿ ನೋಡ್ಕೊಂಡು ಬಂದಿದ್ದರು. ನೋಡ್ಕೊಂಡು ಬಂದಿದ್ದು ರಿಸಲ್ಟ್ ಹೇಳ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ ಏನು ಹೇಳ್ತಾರೆ ಅಂತ. ಅಷ್ಟರಲ್ಲಿ ನಮ್ಮ ಗುಂಡ ಮತ್ತು ನಮ್ಮ ಅಣ್ಣ ನೋಡಿ ಯಾವ ಥರ ಕಾನ್ವರ್ಸೇಷನ್ ನಡೀತಿದೆ ಅವರಿಬ್ಬರದು ಅಂತ. ನಮ್ಮ ಗುಂಡ ನಮ್ಮ ಅಣ್ಣನ ಹತ್ರ ಜಗಳ ಮಾಡ್ತಾಯಿದ್ದಾನೆ. ನಮ್ಮ ಗುಂಡು ಸಖತ್ ತುಂಟ, ಬಟ್ ಇವತ್ತು ಹತ್ಬಿಟ್ಟ. ಮುಂಚೆ ಇಲ್ಲ ಇದು ಯಾವುದು ಕೂಡ ಇರಲಿಲ್ಲ, ಇವಾಗ ಕನ್ಸ್ಟ್ರಕ್ಷನ್ ಆಗಿರೋದು. ದೇವಸ್ಥಾನ ನೋಡಿ ಈ ಥರ ಕಾಣ್ತಿದೆ. ಚೌಟ್ರಿ ಮತ್ತು ಡೈನಿಂಗ್ ಹಾಲೆಲ್ಲ ಹೀಗಿದೆ. ಮುಂಚೆ ಇಲ್ಲೆಲ್ಲ ಫುಲ್ಲು ಗೋಮಾಳನೇ ಇತ್ತು, ಬಟ್ ತುಂಬಾ ಚೆನ್ನಾಗಿತ್ತು. ಅಲ್ಲ ಒಂದಷ್ಟು ನೀಲಗಿರಿ ಮರಗಳು ಮತ್ತು ಒಂದಷ್ಟು ಅರಳಿ ಮರಗಳು, ತುಂಬಾ ಚೆನ್ನಾಗಿತ್ತು. ಒಟ್ಟಿನಲ್ಲಿ ದೇವಸ್ಥಾನ ನೋಡಿದ ತಕ್ಷಣವೇ ಫುಲ್ಲು ಹಸಿರು ಹಸಿರು ಹಸಿರು. ಇದು ಬಂದು ಇಗ್ಗಲೂರು ಡ್ಯಾಮ್. ನಾವು ಆನ್ the way ಬರಬೇಕಾದ್ರೆ ಇಗ್ಗಲೂರು ಡ್ಯಾಮ್ ನೋಡಿದ್ವಿ. ಸೊ ಒಂದಷ್ಟು ಫೋಟೋಸ್ ಯಾಕೆ ಕಲೆಕ್ಟ್ ಮಾಡಬಾರ್ದು, ವೀಡಿಯೋಸ್ ಯಾಕೆ ಕಲೆಕ್ಟ್ ಮಾಡಬಾರ್ದು ಅಂತ ಹೇಳಿ ಅಣ್ಣಂಗೆ ಹೇಳಿ ನಾವೂ ಇಲ್ಲಿ ಸ್ಟಾಪ್ ಮಾಡಿ ಎಲ್ಲ ಒಂದು ರೌಂಡ್ಸ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಒಂದು ಸೈಡೆಲ್ಲ ಪ್ರಶಾಂತವಾಗಿದೆ, ಇನ್ನೊಂದು ಸೈಡೆಲ್ಲ ನೀರು ಸೌಂಡ್ ಹೇಗಿದೆ ಅಂತ ನೀವೇ ಕೇಳ್ಬೋದು ನೋಡಿ. ನೋಡಿ ಇದು ಎಷ್ಟು ಪ್ರಶಾಂತವಾಗಿದೆ ಅಂತ ಹೇಳಿ. ಒಂದು ಸೈಡೆಲ್ಲ ಫುಲ್ಲು ಸೈಲೆಂಟ್ ಸೈಲೆಂಟ್, ಇನ್ನೊಂದು ಸೈಡೆಲ್ಲ ಫುಲ್ಲು ನೀರಿನ ಸೌಂಡು ಎಕೋ ಹೊಡಿತಿದೆ.
ಎಸಿ ಇನ್ನೊಂದು. ಹಾ.
ಒಂದಷ್ಟು ಜನ ಇಲ್ಲಿ ಫಿಶಿಂಗ್ ಮಾಡ್ತಾಯಿದ್ರು. ಸೊ ಅದು ಒಂದಿರಲಿ ಅಂತ ವಿಡಿಯೋ ಕ್ಲಿಪ್ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿದೆ ಡ್ಯಾಮ್, ನೋಡ್ಬೋದು ನೀವೇನೇ, ತುಂಬಾ ಚೆನ್ನಾಗಿದೆ ಡ್ಯಾಮ್.
ನೋಡಿ ಎಷ್ಟು ದೂರದವರೆಗೂ ಕಾಣ್ತಿದೆ ನೀರು ಹೋಗ್ತಾ ಇರೋದು. ಡ್ಯಾಮ್ ನೋಡಿ ಆದಮೇಲೆ ನಮ್ಮ ಪಯಣ ಮುಂದುವರಿತು. ಸೊ ಊರಿಗೆ ಬಂದು ರೀಚ್ ಆದ್ವಿ. ಊರಿಗೆ ಬಂದಿದ ತಕ್ಷಣ ಊರಲ್ಲಿ ಒಂದು ಕೆರೆ ಇದೆ, ಅದು ಕೋಡಿ ಒಡೆದಿದೆ ಅಂತ ಗೊತ್ತಾಯಿತು. ಸೊ ಹಂಗಾಗಿ ನಾವೆಲ್ಲ ತುಂಬ ವರ್ಷ ಆಯಿತು ಕೆರೆ ಕೋಡಿ ಒಡೆದಿದ್ದನ್ನ ನೋಡಿ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾನು ನನ್ನ ತಂಗಿದಿರು ಮತ್ತು ಮಕ್ಕಳು ಎಲ್ಲರೂ ಬಂದಿದ್ದೀವಿ. ನೋಡಿ, ಇದೇನೇ ಕೋಡಿ ಒಡೆದಿರುವಂಥದ್ದು. ತುಂಬ ಚೆನ್ನಾಗಿತ್ತು ಇದನ್ನು. ಮುಂಚೆ ಎಲ್ಲ ಇನ್ನೂ ಜಾಸ್ತಿ ನೀರು ಬರ್ತಾಯಿತ್ತು, ಆವಾಗ ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಕಡಿಮೆನೇ. ಬಟ್ ಮಕ್ಳಿಗೆ ಆಟ ಆಡೋಕ್ಕೆ ಇಷ್ಟು ಸಾಕು. ತುಂಬ ಫೋರ್ಸ್ ಇದ್ದರೆ ಮಕ್ಕಳು ಆಟ ಆಡೋದಿಲ್ಲ, ಭಯ ಬೀಳ್ತಾರೆ. ಸೊ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡ್ಕೊತಾಯಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೊರಟ್ಬಿಡೋಣ ಊರಿಗೆ ವಾಪಸ್ಸು ಅಂತೇಳಿ ಆಟ ಆಡಿಸ್ತಾ ಇದ್ದೀವಿ. ಪಾಪನ ಮಗಳಿಗೆ ಒಂದು ಫಿಶ್ ಸಿಕ್ಕಿತ್ತು, ಮಗಳಿಗೆ ಹಿಡ್ಕೊಳ್ಳೋಣ ಅಂತ ಹೋದ್ಲು, ಬಟ್ ಅದು ಹೊರಟೋಯ್ತು.
ಅಕ್ಕ, ಏನ್ ಮಸ್ತದ ಗೊತ್ತಾ ಇಲ್ಲಿ?
ಒಂದು ಮೀನು ಸಿಕ್ತಿದ್ದ ಹಾಗೇನೆ ಎಲ್ಲರೂ ಮೀನು ಹುಡ್ಕೋದೇ ಆಯಿತು.
ಸಾಕಾ? ಆಯ್ತಾ?
ನೀರಲ್ಲಿ ಆಟ ಆಡೋದನ್ನೇ ಬಿಟ್ಬಿಟ್ರು, ಮೀನು ಹುಡ್ಕೋದೇ ಆಯಿತು. ಕೊನೆಗೆ ಒಂದು ಮೀನು ಸಿಕ್ತು. ಅದನ್ನು ಸೇಫ್ ಮಾಡಲಿಕ್ಕೆ ಸ್ಲಿಪ್ಪರ್ ಒಳಗಡೆ ನೀರು ಹಾಕಿ ಅದರೊಳಗಡೆ ಫಿಶ್ ಬಿಟ್ಟರು. ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ನನ್ನ ಮಗಳಂತೂ ಕರೆದ್ರೂ ಬರ್ತಾನೆ ಇಲ್ಲ, ಮಮ್ಮಿ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂತ ಹೇಳ್ತಾಯಿದ್ಲು. ನನ್ನ ತಂಗಿ ಮಕ್ಕಳು ಕೂಡ ಹಾಗೆ ಅಂತಾಯಿದ್ರು. ಬಟ್ ನಮಗೆ ಟೈಮ್ ಇರಲಿಲ್ಲ ಅಲ್ವಾ, ವಾಪಸ್ ಊರಿಗೆ ಹೋಗಬೇಕಿತ್ತು. ಹಾಗಾಗಿ ಎಲ್ರನ್ನೂ ಕನ್ವಿನ್ಸ್ ಮಾಡಿ ಅಲ್ಲಿಂದ ಕರ್ಕೊಂಡು ಹೋದ್ವಿ. ಆನ್ the way ಹೋಗ್ಬೇಕಾದ್ರೆ ನನ್ನ ಮಗಳು ಮತ್ತು ಗುಂಡಣ್ಣ ಇಬ್ರು, ಅಂದರೆ ನನ್ನ ತಂಗಿ ಪಾಪು ಗುಂಡ ಗುಂಡ ಅಂತ ಕರಿತೀವಿ. ಸೊ ಇಬ್ಬರೂ ನೋಡಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.